ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳ. ಇವತ್ತು ಇಪ್ಪತ್ತನೇ ದಿನ ಆದ್ರೆ ಅಯೋಧ್ಯೆ ಹೋಗೋದು. ನಮ್ದು ಲಗೇಜ್ ಪ್ಯಾಕ್ ಆಗ್ಯದ. ನಿನ್ನೆ ಇಲ್ಲೇ ಸ್ಟೇ ಮಾಡಿದೇವೆ ನೋಡ್ರಿ. ಈಗ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಾಕತ್ತೀವಿ ರೀ. ಇವತ್ತು ಇಪ್ಪತ್ತನೇ ಇಪ್ಪತ್ತು ದಿನ ಆಯ್ತು ನಾವು ಬಿಟ್ಟು. ಆ್ಯಂಡ್ ಇಷ್ಟು ದಿನದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ನಡೆದೈತಿ, ಯಾವ್ದ್ರದಂದ್ರೆ ಈ ಚಾರ್ಜರ್ದು, ಅದಕ್ಕೆ ಬ್ಲಾಗ್ ಮಾಡೋಕ್ಕಾಗಿಲ್ಲ. ನಾಲ್ಕೈದು ದಿನ ಆಯಿತು. ಈಗ ಜರ್ನಿಯನ್ನು ಮತ್ತೆ ಸ್ಟಾರ್ಟ್ ಮಾಡಮ್ ನೋಡ್ರಿ. ಜೈ ಶ್ರೀರಾಮ್. ಪ್ರಶಾಂತವಾದ ವಾತಾವರಣದಲ್ಲಿ ಸಿ ಎಂ ಹೊಂಟಿರುವನು, ಹಂಗ ಅದ್ರ ಜೋಡಿ ನೀವು ಬರಾಕತ್ತೀರಿ. ಹಂಗ ನೋಡ್ರಿ, ಇದು ಕ್ಲೈಮೇಟ್ ತಂಪತ್ತಾದ್ರಿ, ಭಾರಿ ಹೊಂಟದ. ಇನ್ನ ಐದ್ನೂರ ತೊಂಬತ್ತು ಕಿಲೋಮೀಟರ್ ಜರ್ನಿ ಉಳ್ದದ. ಸಿ ಎಂ ಕತೆ ನಿಮ್ಮ ಜೊತೆ ಅನ್ಕೊಂಡು ಜರ್ನಿಯನ್ನ ಮುಂದೂಡಿಸೋಣ, ಹೌದಾ? ಜೈ ಶ್ರೀರಾಮ್. ನಿಮ್ ಫ್ಲಾಗ್ ಹಂಗ ಆತೈತಿ ನೋಡಿ. ಚಲೋ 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 ಚಲೋ. ಜೀವಿಗಳ ಮೂಕ ಪ್ರಾಣಿಗಳ ಮೇಲೆ ಏನಂತಾರ್ರಿ, ಹೈವೇ ಮೇಲೆ ಗುದ್ಕೊಂಡು ಹೋಗ್ಯಾರ. ಅದು ನೋಡ್ರಿ, ನೋಡ್ಬೋದು ಹೆಂಗ್ಯದಂತ. ನೋಡಕ್ಕಾಗತ್ತಿಲ್ಲ ನನಗೆ. ಸುಮ್ ರೊಟ್ಟಿ ಗಿಟ್ಟಿ ತಂದೇನ್ರಿ, ತಿತ್ತದ ನೋಡೋಣ. ಜೀವಿಗಳೇ, ಅದಕ್ಕೆ ಅರ್ಶಿನ ಗಿರ್ಶಿನ ಎಲ್ಲ ಹಚ್ಚಿವಿ. ಏನಾಯ್ತು ಮುಂದೆ ನನಗಂತೂ ಗೊತ್ತಿಲ್ಲ. ನಾನು ಅಸಹಾಯಕಾರಿ ಅಂದ್ರ ಇಲ್ಲಿ ನನಗ ಗೊತ್ತಿಲ್ರಿ, ಇಲ್ಲಿ ಜನತೆ ಗೊತ್ತಿಲ್ಲ, ಎಲ್ಲ ಜನರು ಹೆಂಗದಾರ ಗೊತ್ತಿಲ್ಲ. ಯಾರು ಹೆಲ್ಪ್ ಕೇಳಿದ್ರೆ ಯಾರು ಹೆಲ್ಪ್ ಮಾಡಲ್ಲ. ನಾ ಅರ್ಶಿನ ಗಿರ್ಶಿನ ಊಟ ಗೀಟ ಮಾಡ್ಸೇನ್ರಿ ಅದಕ್ಕೆ. ಜೈ ಶ್ರೀರಾಮ್. ಭಗವಂತ ಅದಕ್ಕೆ ಕಾಪಾಡು ಅಂತ ಹೇಳ್ತೇನ್ರಿ. ಜೀವಿಗಳ ಇನ್ನೊಂದು ಅಪಘಾತ ಹೋಗೋ ದಾರ್ಯಾಗೆ. ಕೇಸ ಹೋಯ್.
हाय,
ಜೈ ಶ್ರೀರಾಮ್.
हाँ, जय श्री
जय श्री राम।
कहाँ से हो आप?
राम, जय श्री राम। मैं काला देही से।
बरगी।
ये कहाँ पे हुआ एक्सीडेंट?
जय बंजारी घाट।
जे बंजारी घाट।
बंजारी घाट में ऐसा हुआ है। लेला तकलीफ ನೋಡ್ರಿ.
बंजारी घाट में हमारे यहाँ एक आकर्षित होकर ट्रक पलटने पर चने की गाड़ी खाई पर गिर गई।
हाँ, <laughs> गिर गई।
और अभिषेक भाई लूटने आया।
ये आ, आ, परसों ही हुआ था ना इधर?
कल कल से हाँ, कल हुआ था, कल।
कल। वो डेंजर है भैया इधर, देखे चलो गाड़ियाँ. ನಾ ಇಲ್ಲೇ ಓಡಾಡ್ಕೊಂಡು ಬರಾಕತ್ತೀನಿ ಆಗಳ ಹಿಂಗ ಹಿಂಗ ಮಾಡ್ಕೋತ ಮುಚ್ಕೊಂಡು ಇಲ್ಲಿ ಬರಟಿಗೆ ಹಿಂಗ ಆಗ್ಯದ. ಯವ್ವ, ಸುಮ್ ಸೀದಾ ಹೋಗ್ಬಿಡಮ್ರಿ ನಾವು. ಚಲೋ,
जय श्री।
जय श्री जय।
ಜೈ ಶ್ರೀರಾಮ್. ಅಲ್ಲಿ ಹೋಗುವಾಗ ನಮ್ ಕನ್ನಡದವ್ರು ಸಿಕ್ಕಿದ್ರು, ತೆಂಗಿನ ನೀರು ಕೊಟ್ಟು ಹೋಗ್ಯಾರ್ರಿ. ಕುಡಿ ನೀ ಚಂದಾಗಿ ಆರಾಮಾಗಿ ಹೋಗಂದ್ರಿ. ಅಂದ್ರೆ ಟ್ರಕ್ ಡ್ರೈವರ್ಸ್ ಈ ಕಡೆ ಕನ್ನಡದವ್ರು ಹೋಗ್ತಿರ್ತಾರೆ, ಎಲ್ಲರೂ ಮಾತಾಡ್ತಾರೆ. ನಮ್ಮ ವಿಡಿಯೋ ನೋಡಿ ಭಾಳ ಖುಷಿ ಆಯ್ತ್ರಿ. ಈ ಜರ್ನಿ ಶುರು ಮಾಡಿ ಮಾಡಿ ಕಷ್ಟ ಸುಖ ನೋವು ನಲಿವು ಎಲ್ಲಾ ಮಿಕ್ಸ್ ಆಗ್ಯದ್ರಿ. ಈಗ ಸ್ವಲ್ಪ ಸುಖದಾಗ ಇದ್ದೀನಿ ಅಂದಂಗ ಅನ್ಸಾಕತ್ತದ. ಯಾಕಂದ್ರೆ ಈ ಕಡೆ ಒಂದ್ ಸ್ವಲ್ಪ ಸಪೋರ್ಟ್ ಜಾಸ್ತಿ ಅದ್ರಿ ಅಂಡ್ ಜನರು ಚಲೋ ಅದಾರ, ಅದಕ್ಕಾಗಿ ಚಲೋ ನಡೆದ ನಮ್ಮ ಪ್ರಯಾಣ. ಆ ಕಡೆ ಇದ್ದಂಗ ಗುರಾಯಿಸಿ ನೋಡಲ್ಲ ಏನಿಲ್ಲ, ಅದೊಂದ್ ಚಲೋ ಅದ್ರಿ. ಏನಂತೀರ ಇದಕ್ಕೆ? ಚಲೋ ಗಾಯ್ಸ್. ಜೀವಿಗಳ ಊಟ ಮಾಡಕತ್ ಬಂದ್ ಕೂತೀವ್ರಿ ಈಗ ಅಣ್ಣಗಳ ಜೋಡಿ. ಜಬಲ್ಪುರದಿಂದ ಬಂದಾರ್ರಿ ಅವ್ರು ನಮ್ ಸಲಕ್ ಮಾತಾಡಕ. ಹೋಗ್ ಊಟ ಮಾಡಮ್ರಿ. ಊಟ ಏನಂತ ಗೊತ್ತಿಲ್ಲ ನನಗ. ಹೆಂಗ್ ಕಾಣತ್ತಿ?
ಇದಕ್ಕೇನಂತಾರ ಅಂತ ಕಮೆಂಟ್ ಹಾಕ್ರಿ ಹಂಗೆ ನೀವು ತಿಂದಿದ್ರೆ ಚೆನ್ನಾಗತ್ತೀವ್ರಿ. ಜೈ ಶ್ರೀರಾಮ್. ये यूट्यूब के लिए, वो इंस्टा के लिए. हम्म सब तकलीफे बहुत है, ಹೌದಿಲ್ರಿ? जबलपुर के भाई लोग फिर क्या विश करना चाहते हो हमारे?
जय श्री राम।
भाई लोग आइए, जय श्री राम। जबलपुर में स्वागत है आप लोग का, बराबर आइए, कोई दिक्कत नहीं यहाँ, ना भाषा की ना कोई, सबका स्वागत है।
We are Indians.
We are Indians.
Jai Shriram.
जय श्री राम।
ನಾ ಒಳಗ ಊಟ ಮಾಡಿ ಬರ್ಬೇಕಂದ್ರೆ ಒಂದು ಉದ್ದೇಶ ಐತ್ರಿ. ಅಲ್ಲಿಂದ ಹೊಂಟಿದ್ದೆ, ನಮ್ಮ ಬಾಸ್ ಕಂಡ್ರಿ. ಅದಕ್ಕೆ ನಾನು ಒಳಗೆ ಬಂದು ನೋಡ್ಬೇಕಾಯ್ತು. ನೋಡ್ರಿ, ಆರು ಅಡಿ ಕಟ್ಔಟ್ ಅಲ್ರಿ ಇದು. ನಮ್ಮ ಬಾಸ್ ನೋಡಿದ್ರೆ ಒಂದು ಮನ್ಸಿಗೆ ನೆಮ್ಮದಿ ರೀ. ಅಲ್ಲಿ ಅದಾರ ನೋಡ್ರಿ, ಅಲ್ಲಿ ಹೊಂಟೀವಿ ಈಗ. ಅದಕ್ಕೆ ಆಟೋ ದೂರ ಕಾಣ್ಸಾಕತ್ತಾರ್ರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಜೀವಿಗಳನ್ನ ಏನು ಊರು ಊರು ಸುತ್ತಾಡ್ಕೊಂಡು ಹೊಂಟಿನಲ್ರಿ. ಈಗ ನನಗೆ ಚೈಲ್ಡ್ಹುಡ್ ಮೆಮೊರೀಸ್ ಭಾಳ ಕಾಡಾಕತ್ತವ್ರಿ. ಏನಪ್ಪ ಅಂತಂದ್ರೆ ನಾ ಹುಟ್ಟಿ ಬೆಳೆದಂಥ ಊರು ಮತ್ತು ನಾ ಒಂದೇ ತವಲಿ ಒಂದೇ ಥರ ದೀಪ ಇಟ್ಟಿಲ್ರಿ. ಭಾಳ ಕಡೆ ಭಾಳ ಥರ ತಿರ್ಗಾಡೇನ್ರಿ. ಅಂದ್ರೆ ನಮ್ಮ ಮಮ್ಮಿ ಪಪ್ಪ ಕೆಲಸ ಮಾಡಕ್ಕೆ ಅಲ್ಲಿ ಇಲ್ಲಿ ಹೋಗೋವ್ರಿ. ಅವರಿಂದಾಗಿ ನಾನು ಎಲ್ಲ ಕಡೆ ಒಂದೊಂದು ಊರಾಗ ಒಂದೊಂದು ಥರ ಮೆಮೊರೀಸ್ ಅದಾವ್ರಿ. ಒಂದು ಊರು ಯಾವುದಪ್ಪ ಅಂತಂದ್ರೆ ಸೊಲಾಪುರ ಜಿಲ್ಲಾ ಅಕ್ಕಲ್ಕೋಟ್ ತಾಲೂಕು ಉಡ್ಗಿ ಅಂತ ಒಂದು ಊರು ಅದ್ರಿ. ಅಲ್ಲಿ ಒಂದು ಒಂದು ಐದು ವರ್ಷ ನಂದು ಜೀವನ ನಡ್ದದ್ರಿ. ಆ ಐದು ವರ್ಷ ಜೀವನ ಹೆಂಗಪ್ಪ ಅಂತಂದ್ರೆ ಫುಲ್ ಮೆಮೊರೇಬಲ್ ರೀ. ಅಲ್ಲಿದ್ದ ಫ್ರೆಂಡ್ಸ ಅಂದ್ರೆ ನನ್ನ ಚೈಲ್ಡ್ಹುಡ್ಡೇ ಅಲ್ಲೇ ಕಳೆದು ಹೋಗ್ಯದ್ರಿ. ಇದು ಏನು ಹಿಂಗೆ ತಿಳುವಳಿಕೆ ಬಂದದ ಎಲ್ಲ ನಮ್ಮೂರು ಈ ಕಡೆ ಬಿಜಾಪುರ, ಬಳಗಾನೂರ, ದುದ್ನಿ. ಜೈ ಶ್ರೀರಾಮ್ ಭಯ್ಯ. ಬಿಜಾಪುರ, ಬಳಗಾನೂರ, ದುದ್ನಿ ಇವು ಮೂರು ಓಡಾಡೋದ್ರಿ. ಆದ್ರೆ ಒಂದು ಹುಡುಗಿ ಅಂತ ಊರದ್ರಿ. ಆ ಊರಾಗ ನನ್ನ ಜೀವನ ಪಾವನ ಆಗ್ಯದ್ರಿ. ಅದು ಮರ್ಲಿಕ್ಕಾಗಲ್ರಿ, ಯಾಕಂದ್ರೆ ಚೈಲ್ಡ್ಹುಡ್ ಮೆಮೊರಿ ರೀ ಅದು. ನನ್ನ ಫ್ರೆಂಡ್ಸ್ ಇದ್ರಿ ಅಲ್ಲಿ ಇಬ್ರು. ಹೆಂಗಿದ್ರಿ ಅಂದ್ರೆ ಅವರು ಹದಿನಾರು ಮಂದಿ ನಾವು ಒಂದು ಕ್ಲಾಸ್ದಾಗ, ಆ ಕ್ಲಾಸ್ದಾಗ ಇಬ್ಬರೇ ಹುಡುಗರು, ನಾ ಮತ್ತು ನಮ್ಮ ದೋಸ್ತ ರೀ. ನಾ ಮತ್ತು ನಮ್ಮ ದೋಸ್ತ ಇಬ್ಬರೇ. ಅದ್ರದಾಗ ಕೆಟ್ಟ ಉಡಾಡ್ರಿ. ನಾವು ಮಾಡದೇ ಇರೋ ಕೆಲ್ಸ ಇಲ್ರಿ, ಯಾವುದೇ ಕೆಲ್ಸ ಇಲ್ರಿ. ನಾ ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೆ ದಿನ ಹೊಡ್ಸ್ಕೊಳವ. ಅದ್ರಾಗ ಇಬ್ಬರು ಟೀಚರ್ಸ್ ನನ್ಗೆ ಭಾರಿ ಫೇವ್ರೇಟ್ ರೀ. ಅವ್ರು ಹೊಡೆದಾರ್ರಿ ನನಗೆ, ಏನು ನಮ್ನೆ ನಾಯಿ ಹೊಡ್ದಂಗೆ ಹೊಡೆದಾರ ಅಂದ್ರೆ ಭಾರಿ ಫೇವ್ರೇಟ್ ರೀ. ತಾಂಬೆ ಮೇಡಮ್, ಶಿಂದೆ ಮೇಡಮ್ ಅಂತ ಅದಾರ ರೀ. ಅವ್ರು ಹೆಂಗೆ ಅದಾರ ಈಗ ಹೆಂಗಿಲ್ಲ ನನಗೂ ಗೊತ್ತಿಲ್ಲ ರೀ. ಬಟ್ ಅವ್ರು ಅವ್ರು ಇಟ್ಟೆ ನೆನಪದಾರ ನೋಡ್ರಿ. ಇಷ್ಟು ಜೀವನದಾಗ ಎಷ್ಟೋ ಟೀಚರ್ಸ್ ಬಂದ್ರು, ಎಷ್ಟೋ ಮಂದಿ ಫ್ರೆಂಡ್ಸ್ ಬಂದ್ರು, ಆದ್ರೆ ನೆನಪಿಗಿರೋದು ಅವ್ರು ಇಷ್ಟೇ ರೀ. ನನ್ನ ಚೈಲ್ಡ್ಹುಡ್ ಮೆಮೊರಿದಾಗ ರೀ ಇದು.
ಆ್ಯಂಡ್ ನಾ ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೆ ಅವ್ರು ಹೋಮ್ವರ್ಕ್ ಮಾಡ್ತಿದ್ರಿ ನಂದು. ನಾ ದಿನ ಹೊಡ್ಸ್ಕೊಳ್ಳೋದು ನೋಡಿ, ಏ ತೊಗೊಂಬಾರೋ ಮಾರ್ರೆ ಹಂಗೆ ಹಿಂಗೆ. ಆ್ಯಂಡ್ ಏನೋ ಸಣ್ಣಕ್ರ ನಾವು ನಮ್ಮದು ಒಂದು ಟೀಮ್ ಇತ್ತು. ಆ, ಆ ಟೀಮ್ದಾಗ ನಾಲ್ಕು ಮಂದಿ, ಇಬ್ಬರು ಹುಡುಗಿಯರು ಅಂದ್ರೆ ರಾಜೇಶ್ವರಿ, ಪಾರ್ವತಿ ಏನು ಇತ್ತು ನೆನಪಿಲ್ರಿ. ಅಂದ್ರೆ ಸಣ್ಣಕ್ರಿ ಅದು, ಬೆಸ್ಟ್ ಫ್ರೆಂಡ್ಸ್ ಅವಾಗ. ಬಟ್ ಈಗ ಯಾರು ನೆನ್ಪು ಅದಾರ, ನಾ ಅವ್ರಿಗೆ ನೆನಪದೀನಿ ಇಲ್ಲ ಗೊತ್ತಿಲ್ಲ, ಬಟ್ ನಾ ಅವ್ರಿಗೆ ನೆನ್ಪು ಹಿಡಿತೀನಿ ರೀ. ನನಗೆ ಅವ್ರ ಮೋದಿಗಳು ಏನೋ ಪ್ರಿಂಟ್ ಅದಾವ್ರಿ, ಪ್ರಿಂಟ್ ನನ್ನ ತಲ್ಯಾಗ ಅದಾವ್ರಿ ಅವು. ಅವ್ರ ನೆನಪು ಹಾರಿರ್ಬೋದು ರೀ, ನನಗೆ ನೆನಪು ಹಾರಕ್ಕಾಗಲ್ಲ ರೀ ಅವು. जय श्री राम भाई लोग, जबलपुर के भाई लोग, बहुत लोग मिले आज तो जबलपुर के, सच में
हाँ हाँ, जय श्री राम।
जबलपुर के लोग जय श्री राम। जबलपुर के लोग बहुत इधर से अच्छे हैं। किधर से?
जबलपुर से। जबलपुर।
जय श्री राम।
जय श्री राम भैया।
राम कहाँ से हो आप?
यही जबलपुर से।
जबलपुर से। सब लोग जबलपुर से, मैं अकेला कर्नाटक से। ಅಯೋಧ್ಯೆ ಹೋಗುವಾಗ ಇದೊಂದು ಕಂಡ ದೃಶ್ಯ ರೀ. ಇದು ಏನಂತ ನನಗೆ ಗೊತ್ತಾಗಿಲ್ಲ ಇನ್ನೂ ತನ. ಯಾಕಪ್ಪ ಅಂತಂದ್ರೆ ಅದು ನೋಡೋದು ಅದ್ಭುತ, ಬಟ್ ಅಲ್ಲಿ ಏನು ಕಾಳಿ ಮಾತಾ ಅದಾರ, ಏನೇನೋ ಅದಾವ್ರಿ, ಇದು ಗೊತ್ತಾಗಲ್ಲ, ಇದು ಏನೇನೋ ನಡ್ದ ನೋಡ್ರಿ. ನಿಮಗೇನ್ರ ಗೊತ್ತಾಗಿತ್ತಂದ್ರೆ ಕಮೆಂಟ್ ಹಾಕ್ರಿ. ಆ್ಯಂಡ್ ಸ್ಟೇ ಹುಡ್ಕ್ಯಾಡ್ಕೊಂಡು ಹೊಂಟೀವ್ರಿ. ಆರಾಗ್ಯ ಟೈಮ್ ಆಲ್ರೆಡಿ. ಈಗ ಜಬಲ್ಪುರೇ ಬತ್ರಿ. ಹೋಗಮ್ ನೋಡ್ರಿ. ಜೈ ಶ್ರೀರಾಮ್ ಅನ್ಕೊಂಡು ನಮ್ಮ ಮೊಬೈಲ್ ಇಲ್ಲಿ ನಿಂತ ನೋಡ್ರಿ. ಫುಲ್ ಬ್ರಿಡ್ಜ್ ಮ್ಯಾಗ ನಿಂತೀವಿ ನಾವು. ಎಲ್ಲಾರು ಹೋಗಿ ಸ್ಟೇ ಮಾಡ್ಬೇಕಂದ್ರ ಒಂದು ಹೋಟೆಲ್ ಸಿಗಲ್ಲ ಇವ್ರ ಹಣೆ ಬರ್ಕಿಲಿ. ಪೆಟ್ರೋಲ್ ಪೆಟ್ರೋಲ್ ಪಂಪು ಇಲ್ರಿ. ಮುಂದೆ ಹೆಂಗತ್ತ ಒಂದು ಗೊತ್ತಾಗಲ್ಲ ಇದ್ರಿ ಜರ್ನಿದಾಗ. ಚಲೋ ಗೈಸ್, ಹೊಂಟಿನಿ. ಏಳಾಗೆ ಟೈಮ್ ಆದ್ರೂ ಇನ್ನ ಜರ್ನಿ ಸ್ಟಾರ್ಟ್ ಅದ ನೋಡ್ರಿ. ಜೈ ಶ್ರೀರಾಮ್. ಜೀವಿಗಳೇ, ನಾವು ಫೈನಲಿ ಈ ರೂಮ್ದಾಗ ಸ್ಟೇ ಮಾಡೀವಿ. ಈ ರೂಮ್ ಬೆಲೆ ಆ್ಯಕ್ಚುಲಿ ಐದು ಸಾವಿರ ಏನು ಎಷ್ಟೋ ಆದತ್ರಿ, ಮೂರು ಸಾವಿರ ಸಾರಿ. ನಮಗೆ ಕೊಟ್ಟಿದ್ದು ಒಂದು ಸಾವಿರದಾಗ. ರಾಮನ ಭಕ್ತರು ಮತ್ತು ಜೈ ಶ್ರೀರಾಮ್. ಊಟ ಮಾಡಮ್ ಬರ್ರಿ. ಪನ್ನೀರ್ ಮಟರ್ ಮಸಾಲ ಆತ್ ನೋಡ್ರಿ. ಅದು ಅನ್ನಕ್ಕೂ ಬರ್ಲಿ ಅದ ಅಲ್ಲೇ. ಫೈನಲಿ ನಮ್ಮ ಇನ್ಸ್ಟಾದಾಗ ಎಂಬತ್ತು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿತ್ತರ. ಅದಕ್ಕೆ ನಾನು ಈಗ ಲೈವ್ ಬಂದಿದ್ದೆ. ಆ, ನೋಡ್ರಿ ಜೀವಿಗಳೇ, ನಾವು ಈಗ ಲೈವ್ ತೋರ್ಸಾಕತ್ತೀವಿ ಅಂದ್ರೆ ಲೈವ್ ಬಂದೀವ್ರಿ ಮಾತಾಡಕ. ಎಂಬತ್ತು ಸಾವಿರ ಫಾಲೋವರ್ಸ್ ಅಂದ್ರ ಜೀವಿಗಳ ಆಶೀರ್ವಾದ, ಅವರ ಫ್ಯಾಮಿಲಿ ಅವರಿಗೆ ಸಿಕ್ಕಿತ್ತಂತಾರಲ್ಲ, ನನ್ನ ಫ್ಯಾಮಿಲಿ ನನಗೆ ಸಿಕ್ಕದ್ರಿ ಈಗ. ಸೊ ಜೈ ಶ್ರೀರಾಮ್. ಸಿಗಂಬ್ರಿ ನಾಳೆ ಬ್ಲಾಗ್ದಾಗ ಮತ್ತೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಜೈ ಶ್ರೀರಾಮ್. ಆರಾಮಾಗಿರ್ರಿ ಎಲ್ರು. ಹೊಸ್ದಾಗಿ ನೋಡ್ರಿ ಸಬ್ಸ್ಕ್ರೈಬ್ ಮಾಡಿಸ್ಕೊರಿ. ಜೈ ಶ್ರೀರಾಮ್.